So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಹಾದಿ ತಪ್ಪಿದ ಮಾತು, ಎಲ್ಲೆ ಮೀರಿದ ನಡವಳಿಕೆಗಳಿಗೆ ಕಿಚ್ಚ ಆಗ್ತಾರ ಫುಲ್ ಸ್ಟಾಪ್ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕಿ ಒಂದು ಕ್ಯಾಪ್ಷನ್ ಹಾಕಿ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಪ್ರೋಮೋ ಚೆನ್ನಾಗಿದೆ, ತುಂಬ ವಿಷಯಗಳ ಬಗ್ಗೆ ಕೂಡ ಮಾತಾಡೋದಿದೆ. ಸೊ ಇವಾಗ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಇಷ್ಟು ದಿನಗಳ ಕಾಲ ಒಳ್ಳೆಯ ಆಟದ ಮೂಲಕ ಜನರ ಮನಸ್ಸನ್ನ ಗೆದ್ದ ಕೆಲವರು ಇಂಥ ಟೈಮಲ್ಲಿ ಈ ಮಾತುಗಳು ಬೇಕಾ?
ಕಿಚ್ಚ ಹೌದು, ಈ ಬೇಕನ್ನೋ ಒಂದು ಕ್ವಶನ್ ಏನಿದೆ ಖಂಡಿತವಾಗ್ಲೂ ಬೇಕಾಗಿರಲಿಲ್ಲ, ಆದರೆ ಮಾಡ್ಕೋತಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ನಿಜ ಹೇಳಬೇಕು ಅಂದರೆ ಈ ವಾರ ಅಶ್ವಿನ್ ಗೌಡ ಮತ್ತು ಗಿಲ್ಲಿ ಇವರಿಬ್ಬರ ಮಧ್ಯೆ ತುಂಬ ಕ್ಲಾಶ್ಗಳಾಗಿದೆ. ಅದು ಅವ್ರ ಮಧ್ಯೆ ಇದ್ದಂಥ ಹೀಗೂ ಅಂತನೂ ಆಗ್ಬೋದು, ಅಥವಾ ಒಂದು ಟ್ರಿಗರ್ ಮಾಡುವಂಥದ್ದು ಅನ್ನೋದು ಕೂಡ ಅನ್ಕೋಬೋದು, ಇಲ್ಲ ಅಂದರೆ ಅವ್ರನ್ನ ಎಕ್ಸ್ಪೋಸ್ ಮಾಡ್ತಿರೋದು ಅಂತಲೂ ಕೂಡ ಅನ್ಕೋಬೋದು. ನೀವು ಹೇಗೆ ಅನ್ಕೋತೀರ ಹಾಗೆ ಕಾಂಪಿಟೇಷನ್ ಅಂತ ಕೂಡ ನೋಡ್ಬೋದು, ಓಕೆನಾ. ಬಟ್ ಏನಪ್ಪ ಅಂದರೆ ಈ ಟೈಮ್ ಇದೆ ಗೊತ್ತಾ, ಇದು ತುಂಬ ಕ್ರೂಷಿಯಲ್ ಇರುವಂಥ ವಾರ. ಆ್ಯಂಡ್ ಇಲ್ಲಿ ಯಾರು ಯಾವ ಥರ ಆಟ ಆಡ್ತಾರೆ ಅದನ್ನು ತುಂಬ ಚೆನ್ನಾಗಿ ಜನಗಳು ಕೂಡ ನೋಡ್ತಿರ್ತಾರೆ. ಇಲ್ಲಿವರೆಗೂ ನೆಗೆಟಿವ್ ಇಲ್ಲದಂತೆ ಇರುವಂಥ ವ್ಯಕ್ತಿಗಳು ಕೂಡ ತುಂಬ ನೆಗೆಟಿವ್ ಮಾಡ್ಕೊಂಡಿದ್ದನ್ನು ಕೂಡ ಉಂಟು, ಓಕೆನಾ. ಜೊತೆಗೆ ಇವಾಗ ವಿನ್ನರ್ ಅನ್ನೋದು ತುಂಬ ಹತ್ರ ಇದೆ ಅನೌನ್ಸ್ಮೆಂಟಿಗೆ, ಓಕೆನಾ. ಸೊ ಇನ್ನೊಂದು ಎರಡೇ ವಾರ ಅಂತ ಹೇಳ್ತಿದ್ದಾರೆ. ಸೊ ಹಿಂಗಿರಬೇಕಾದ್ರೆ ಈ ಸ್ಪರ್ಧೆಗಳಿಗೆ ತುಂಬ ಲಾಂಗ್ ಟೈಮ್ ಏನಿಲ್ಲ ತಮ್ಮನ್ನು ತಾವು ಮತ್ತೆ ಅಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಓಕೆನಾ. ಅಂದರೆ ಒಪಿನಿಯನ್ಗಳು ಪಟ್ ಪಟ್ ಅಂತ ಚೇಂಜ್ ಆಗ್ತಿರುತ್ತೆ, ಅದಕ್ಕೇನು ಮಾಡೋಕ್ಕಾಗಲ್ಲ. ಜನಗಳು ಹೇಗೆ ಅಂದರೆ ಇವತ್ತು ಆ ವ್ಯಕ್ತಿಗಳು ಏನಾದ್ರು ತುಂಬ ತಪ್ಪು ಮಾಡ್ರು ಅಂತ ಅನ್ಸಿದ್ರೆ ಅವ್ರಿಗೆ ಅವ್ರ ಮೇಲಿದ್ದಂಥ ಇಷ್ಟು ದಿನ ಮಾಡ್ಕೊಬಂದಂಥ ಎಷ್ಟೋ ಒಂದು ಒಳ್ಳೆ ವಿಷಯಗಳನ್ನು ಕೂಡ ಮರ್ತು ಬಿಡ್ತಾರೆ. ಸೊ ಹಾಗಾಗಿ ಇಲ್ಲಿ ಇಷ್ಟು ದಿನ ಕಷ್ಟಪಟ್ಕೊಂಡು ಬಂದಿದ್ದಾರೆ. ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಪ್ರತಿಯೊಬ್ಬ ಸ್ಪರ್ಧಿಯೂ ಕೂಡ ಅಪ್ಸ್ ಆ್ಯಂಡ್ ಡೌನ್ಸ್ ಅನ್ನೋದಿದೆ. ಅವರು ತುಂಬ ಕಷ್ಟ ಕೂಡ ಪಟ್ಟಿದ್ದಾರೆ ಈ ಬಿಗ್ ಬಾಸ್ ಮನೇಲಿ. ತುಂಬ ಈಸಿ ಕೂಡ ಇಲ್ಲ ಈ ಬಿಗ್ ಬಾಸ್ ನಾವು ಅಂದ್ಕೊಂಡಷ್ಟು ಈಸಿ ಇಲ್ಲ. ಮೊಬೈಲ್ ಇಲ್ಲ, ಕಾಂಟ್ಯಾಕ್ಟ್ಗಳು ಇರೋದಿಲ್ಲ ಹೊರಗಡೆ ಪ್ರಪಂಚದ್ದು, ಅಲ್ಲಿರೋರ ಜೊತೆನೇ ಆಟಗಳು, ಜೊತೆಗೆ ಅದೇ ನಾಮಿನೇಷನ್ ಪ್ರಕ್ರಿಯೆ, ಅದೇ ಟಾಸ್ಕ್ಗಳು, ಅಲ್ಲಿ ಒಂದಿಷ್ಟು ಜಗಳ, ಮತ್ತೆ ಅವ್ರ ಜೊತೆನೇ ಮಾತಾಡಬೇಕು, ಎದ್ದರೆ ಅವ್ರ ಮುಖ ನೋಡಬೇಕು, ಈ ಥರ ಎಲ್ಲ ಕತೆಗಳಿದೆ. ಊಟ ಕಟ್ಟಾಗಿಲ್ಲ, ನಿದ್ದೆ ಕಟ್ಟಾಗಿರೋದಿಲ್ಲ. ಸೊ ಇದೆಲ್ಲ ನೋಡಿದಾಗ ಅಷ್ಟು ಈಸಿ ಇರೋದಿಲ್ಲ, ಓಕೆನಾ. ಬಟ್ ಆದರೆ ಇಲ್ಲಿ ಇದೆಲ್ಲ ಕೂಡ ಕಂಟ್ರೋಲ್ ಮಾಡಿಕೊಂಡು ಒಂದೊಳ್ಳೆ ರೀತಿ ಯಾರು ಆಟ ಆಡ್ತಾರೆ ಅವ್ರಿಗೆ ಒಂದು ಜನ ಸಪೋರ್ಟ್ ಸಿಕ್ಕೇ ಸಿಗುತ್ತೆ. ಜೊತೆಗೆ ಒಂದು ಏನಂತಾರೆ ಅವ್ರ ಮೇಲೆ ಇರುವಂಥ ಒಂದು ಗೌರವ ಹೆಚ್ಚಾಗುತ್ತೆ ಅಂತ ಕೂಡ ಹೇಳ್ಬೋದು. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಈ ಥರ ಸಿಚುವೇಷನಲ್ಲಿ ಇವರು ಬೇಕು ಅಂತನೋ ಬೇಡ ಅಂತನೋ ಅಥವಾ ಸಮಯಕ್ಕೆ ತಕ್ಕಂತೆ ಕೆಲವೊಂದು ವಿಷಯಗಳನ್ನ ಮಾಡಿದಾಗ ತುಂಬ ನೆಗೆಟಿವ್ ಕೂಡ ಆಗುತ್ತೆ. ಆ್ಯಂಡ್ ಮಾತಲ್ಲಿ ಇರ್ತಾ ಇಲ್ದಂಗೆ ತುಂಬ ವಿಷಯಗಳು ಕೂಡ ಹೋಗಿದೆ ಈ ವಾರ. ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಮತ್ತು ಅಶ್ವಿನ್ ಗೌಡ ಇವರಿಬ್ಬರ ಮಧ್ಯೆ ಏನು ಕ್ಲಾಶ್ ಆಯಿತು, ಅದರಲ್ಲಿ ಎರಡು ಕಡೆ ಕೂಡ ಸಪೋರ್ಟ್ ಮಾಡೋರಿದ್ದಾರೆ. ಅದರಲ್ಲೂ ಕೂಡ ಗಿಲ್ಲಿ ಅಂತ ಬಂದಾಗ ನಿಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಈ ಸೀಸನ್ ಆಲ್ಮೋಸ್ಟ್ ಅವ್ರದ್ದೇ ಅತಿ ಹೆಚ್ಚು ಪಾಸಿಟಿವ್ ಆಗಿ ಸೀಸನ್ ಹೋಗಿದ್ದಂಥದ್ದು. ಅಂದರೆ ಹೆವಿ ಸಪೋರ್ಟ್ ಮಾಡ್ತಿದ್ರು ಹೊರಗಡೆ ಜನ. ಬಟ್ ಅವರು ಆದರೂ ಕೂಡ ಈ ವಾರ ಅವರು ಕೂಡ ತುಂಬ ನೆಗೆಟಿವ್ ಆಯಿತು ಅಂತ ಕೂಡ ಹೇಳ್ಬೋದು. ಅದಕ್ಕೊಂದು ಕೆಲವೊಂದು ವ್ಯಾಲಿಡ್ ಪಾಯಿಂಟ್ಗಳು ಕೂಡ ಇದೆ. ಸೊ ಅದಕ್ಕೆ ಯಾವ ಥರ ಒಂದು ರೀತಿ ಗಿಲ್ಲಿಯವ್ರ ಪರ್ಸ್ಪೆಕ್ಟಿವಿಂದ ಉತ್ತರ ಕೊಡ್ತಾರೆ ಅಂತ ಕೂಡ ಕಾದು ನೋಡಬೇಕಾಗುತ್ತೆ ಇವತ್ತಿನ ಎಪಿಸೋಡಲ್ಲಿ. ಜೊತೆಗೆ ಅಶ್ವಿನ್ ಗೌಡ ಅಷ್ಟೇ, ಅಷ್ಟೆಲ್ಲ ನೆಗೆಟಿವ್ ಮಾಡ್ಕೊಂಡ್ಬಂದಂಥ ವ್ಯಕ್ತಿ. ತುಂಬ ನನ್ನ ಪ್ರಕಾರ ಯಾವುದೇ ಸೀಸನ್ ಕೂಡ ಯಾವುದೇ ಹೆಣ್ಮಗಳಿಗೂ ಕೂಡ ಈ ಲೆವೆಲ್ಗೆ ಹೇಟ್ನ ನಾನು ನೋಡಿರಲಿಲ್ಲ ಪಬ್ಲಿಕ್ ಕಡೆಯಿಂದ. ಅಷ್ಟೇ ಹೇಟ್ನ ತಗೊಂಡ್ರು because ಅವ್ರ ಥರ ಕೆಲಸಗಳನ್ನ ಮಾಡ್ತಿದ್ರು, ಮಾತಾಡ್ತಿದ್ರು. ಹಾಗಾಗಿ ಬಟ್ ಏನಪ್ಪ ಅಂದರೆ ಅದೊಂದು ಸಲ ಅರ್ಥ ಆದಮೇಲೆ ಅದನ್ನು ತಿದ್ಕೊಂಡು ಸರಿ ನಾನು ಇಲ್ಲಿಂದ ನಾನು ಸರಿ ಆಗಬೇಕು, ನಾನು ಹಿಂಗೆ ಮಾಡಬಾರ್ದು ಅಂದ್ಬಿಟ್ಟು ಲಿಮಿಟ್ನ ಕ್ರಾಸ್ ಮಾಡ್ದಂತೆ ಅವ್ರದ್ದೇ ಆದ ರೀತಿ ಒಂದು ಗೇಮ್ ಸ್ಟ್ರಾಟಜಿ ಮಾಡೋಕ್ಕೆ ಶುರು ಮಾಡಿದ್ರು, ಒಳ್ಳೆತನದಿಂದ ಆಡಬೇಕು ಅಂತ ಅಂದ್ಕೊಂಡ್ರು. ಸೊ ಇದಕ್ಕೆ ಒಂದು ಒಳ್ಳೆ ಸಪೋರ್ಟ್ ಕೂಡ ಬರ್ತಿತ್ತು. ಬಟ್ ಈ ವಾರ ಅದಕ್ಕೂ ಕೂಡ ಒಂದು ಕ್ವಶನ್ ಮಾರ್ಕ್ ಬರ್ತಾಯಿದೆ. ನಾಟಕ ಆಡ್ತಿದ್ದಾರೆ, ಇದೊಂದು ಫೇಕು 2.0 ಅನ್ನೋದೆಲ್ಲ ಡುಬಾಕು ಆಗಿ ಹೀಗೆ ಕಥೆಗಳೆಲ್ಲ ಬರ್ತಿದೆ. ಅದು ಕೂಡ ಒಂದಿಷ್ಟು ಅರ್ಥಗಳು ಕೂಡ ಇದೆ. ಬಟ್ ಏನಪ್ಪ ಅಂದರೆ ವಿಷಯ ಬರುವಂಥದ್ದು ಇಲ್ಲಿ ಇವಾಗ ಇವರ ಆಟಗಳು ಎಲ್ಲವೂ ಕೂಡ ಜನಕ್ಕೆ ಒಂದು ಬೇರೆ ರೀತಿಯಾದ ಒಪಿನಿಯನ್ಗಳನ್ನ ತರ್ತಾ ಇದೆ. ಅದಕ್ಕೆ ಕಾರಣ ಇವ್ರುಗಳು ಮಾಡ್ತಿರುವಂಥ ಕೆಲಸಗಳೇ.
ಸೊ ಅದರಿಂದ ಇಷ್ಟೆಲ್ಲ ಆಗ್ತಿರೋದು ಬೇಕಾಗಿಲ್ಲ ಅಂತ ಅನಿಸುತ್ತೆ. ಸುದೀಪಣ್ಣ ಹೇಳುವಂಥದ್ರಲ್ಲಿ ಪಾಯಿಂಟ್ ಇದೆ, ಓಕೆನಾ? ಆ್ಯಂಡ್ ಕ್ಯಾಪ್ಟನ್ ಅಂದರೆ ಎರಡು ಕೊಂಬಿದೆಯಾ? ಇವಾಗ ಗಿಲ್ಲಿದೆ ತಪ್ಪು ಅಂತ ಹೇಳೋರಿಗೆ ಒಂದೇ ಒಂದು ಪ್ರಶ್ನೆ, ಗಿಲ್ಲಿದೆ ತಪ್ಪು ಅಂತ ಅನ್ಕೋಬೇಡ, ಅಶ್ವಿನಿ ಗೌಡವ್ರು ಮಾಡಿದ್ದು ಸರಿನಾಗಿರೆ? ಇವಾಗ ಅಶ್ವಿನಿ ಗೌಡವ್ರು ಮಾಡಿದ್ದೆಲ್ಲ ಸರಿ ಅಂತ ಅನ್ನೋರಿಗೆ, ಅದು ತಪ್ಪು ಅನ್ನೋರಿಗೆ, ಗಿಲ್ಲಿ ಮಾಡಿದ್ದೆಲ್ಲ ಸರಿನಾಗಿರೆ? ಇಲ್ಲ, ಇಬ್ಬರದು ಕೂಡ ತಪ್ಪಿದೆ, ಅದೇ ಸತ್ಯ ಕೂಡ, ಓಕೆನಾ? ಬಟ್ ಇಲ್ಲಿ ಏನಾಗುತ್ತೆ ಗೊತ್ತಾ, ಅವ್ರು ಮಾಡ್ರಂಬಿಟ್ಟು ನಾವು ಮಾಡಿದ್ರೆ ನಮಗೂ ಅವ್ರಿಗೂ ವ್ಯತ್ಯಾಸನೇ ಇರೋದಿಲ್ಲ. ನಾನು ತಪ್ಪು ಮಾಡಿದೆ ಅಂದ್ಬಿಟ್ಟು ನೀವು ಅದೇ ತಪ್ಪು ಮಾಡಿದ್ರೆ ಇಲ್ಲಿ ಯಾರು ತಾನೇ ಸರಿ ಅಂತ ಹೇಳೋಕ್ಕಾಗತ್ತೆ ಅಲ್ವಾ? ಸೊ ಈ ಪಾಯಿಂಟ್ ಕೂಡ ಬರುತ್ತೆ. ಬಟ್ ಇಲ್ಲಿ ಕುತ್ಕೊಂಡು ಹೇಳ್ದಷ್ಟು ಈಸಿ ಇರೋದಿಲ್ಲ ಅನ್ನೋ ಕೂಡ ಸತ್ಯನೇ. ಯಾಕಂದ್ರೆ ಆ ಸಿಚುವೇಶನ್ಲಿ ಅಷ್ಟೆಲ್ಲ ತಲೆ ಓಡೋದಿಲ್ಲ, ಅಲ್ಲಿ ಆ ಸಿಚುವೇಶನ್ ತಕ್ಕಂತೆ ಅವ್ರಿಗೊಂದು ತಾಳ್ಮೆ ಅನ್ನೋದಿರುತ್ತೆ. ಸೊ ಅವ್ರು ಮಾಡಿದ್ದು ಕೂಡ ನೆನಪು ಬರುತ್ತೆ, ಇವೆಲ್ಲ ಕೂಡ ಇರುತ್ತೆ. ಎಲ್ಲ ಕೂಡ ಕನ್ಸಿಡರ್ ಮಾಡಿ ಮಾತಾಡ್ತೀನಿ ಅಂದರೆ ಬೇರೆ ಕತೆಗಳು ಬೇರೆ ಥರನೇ ಹೋಗುತ್ತೆ, ಓಕೆನಾ? ಸೊ ಇಲ್ಲಿ ಕ್ಯಾಪ್ಟನ್ಗೆ ಏನು ಕೊಂಬಿರುತ್ತಾ, ಮತ್ತು ಇನ್ನೇನಿರಬೇಕು, ಕೊಂಬಿಗೆ ಹಾಕ್ಸ್ಕೋಬೇಕಾಗಿರೆ ಕೊಂಬಿರಲ್ಲ, ಬಟ್ ಅವ್ರಿಗೆ ಒಂದು ಅಧಿಕಾರ ಇರುತ್ತೆ, ಅವ್ರು ಕೆಲಸ ಮಾಡಿಸುವಂಥ ಅಧಿಕಾರ ಇರುತ್ತೆ. ಜೊತೆಗೆ ಬೇರೆಯವರು ಕೂಡ ಗಿಲ್ಲಿ ಕಡೆಯಿಂದ ಕೆಲಸ ಮಾಡಿಸಿದ್ದಾರೆ, ಸೊ ಹಾಗೆ ಆ ವ್ಯಕ್ತಿನೂ ಕೂಡ ಮಾಡಿಸ್ತಾರೆ. ತಮಗೆ ಕೊಟ್ಟಿರುವಂಥ ಜವಾಬ್ದಾರಿನ ತಾವು ಅಚ್ಚುಕಟ್ಟಾಗಿ ಮಾಡಿಬಿಟ್ರೆ ಪ್ರಾಬ್ಲಮ್ಮೇ ಇರೋದಿಲ್ಲ ಇಲ್ಲಿ. ಬಟ್ ಇಲ್ಲಿ ಕಳ್ಳಾಟಗಳು ಇದೆಯಲ್ಲ, ಅದು ಕೂಡ ಬರುತ್ತೆ. ಕೆಲವೊಂದು ಕಡೆ ಅವ್ರಿಗೆ ಆಗದಿರೋದು ಕೂಡ ಇರ್ಬೋದಲ್ವಾ, ಬೆಳಗ್ಗೆ ಕೂಡ ಅವ್ರದ್ದೇ ಒಂದು ಕೆಲಸ ಇತ್ತಲ್ವಾ, ಈ ಥರ ಕೂಡ ಪಾಯಿಂಟ್ ಬರುತ್ತೆ. ಸೊ ಹಾಗೆ ಹೇಗೆ ನೋಡ್ತೀವಿ ಹಾಗೆ ವಿಷಯಗಳು ಹೋಗ್ತಾ ಇರುತ್ತೆ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಇಲ್ಲಿ ಗಿಲ್ಲಿ ಅವರು ಕೂಡ ನೀನು ಹಾಕಿ ತೋರ್ಸಮ್ಮ ಕ್ಯಾಪ್ಟನು ಅನ್ನೋದೆಲ್ಲ ಬರುತ್ತೆ. ಅಗೇನ್ ಇಲ್ಲಿ ಯಾರು ಮೊದಲು ಸ್ಟಾರ್ಟ್ ಮಾಡೋದು ಕೂಡ ಬಂದೇ ಬರುತ್ತೆ. ಇವತ್ತು ಅದಕ್ಕೆ ಉತ್ತರ ಕೂಡ ಸಿಗುತ್ತೆ. ನಾರ್ಮಲ್ ಆಗಿದ್ದಂಥ ಕಾನ್ವರ್ಸೇಷನ್ಗಳು ಕೂಡ ಯಾಕೆ ಅಷ್ಟೆಲ್ಲ ಹೋಯಿತು, ಏನು ಕತೆ, ಅದನ್ನು ಇವತ್ತು ವೀಡಿಯೋನೇ ಪ್ಲೇ ಮಾಡಿ ತೋರಿಸುವಂಥ ಸಾಧ್ಯತೆ ಹೆಚ್ಚಾಗಿದೆ. ವೇಟ್ ಮಾಡಿ ನೋಡೋಣ, ಓಕೆನಾ?
ಸ್ಪೈನಲ್ ಕಾರ್ಡ್ ಇಲ್ದೇ ಇರೋನೆ.
ನೋಡಿ, ಇದನ್ನೇ ಹೇಳ್ತಿರುವಂಥದ್ದು. ಅವರು ಕ್ಯಾಪ್ಟನ್ ಆಗಿ ತೋರ್ಸಮ್ಮ ಅಂತ ಅವ್ರು ಚಾಲೆಂಜ್ ಮಾಡಿದ್ರೆ ಇಲ್ಲಿ ಇದಿಲ್ಲ ಅದಿಲ್ಲ ಅಂದ್ಕೊಂಡು ಇವ್ರ ಕತೆಗಳು. ಇವ್ರುಗಳು ಕೂಡ ಅಟ್ಲೀಸ್ಟ್ ಒಳ್ಳೆ ರೀತಿ ಇರ್ಬೋದಾಗಿತ್ತಲ್ವಾ. ಅಂದರೆ ಇಲ್ಲಿ ಅರ್ಥ ಆಗ್ತಿರೋದೇನೆಂದರೆ ಕಡೆ ಇವರು ಸರಿ ಇಲ್ಲ, ಆ ಕಡೆ ಅವರು ಸರಿ ಇಲ್ಲ, ಅದಕ್ಕೆ ಇವಾಗ ಕ್ಲಾಸ್ ಅಂತೂ ಪಕ್ಕ ಆಗುತ್ತೆ. ಬಟ್ ನನ್ನ ಅನಿಸಿಕೆ ಏನು ಗೊತ್ತಾ, ಇಲ್ಲಿ ಇಬ್ಬರು ಕೂಡ ತಿತ್ಕೊಂಡೋದ್ರೆ ಒಳ್ಳೇದು. ಯಾಕಂದರೆ ಈ ಸೀಸನ್ ನಾನು ಆನೆಸ್ಟಾಗಿ ಹೇಳ್ತೀನಿಲ್ಲ, ಪಾಸಿಟಿವ್ ನೆಗೆಟಿವ್ ಎರಡನ್ನೂ ತಗೊಳ್ಳೋಣ. ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಇಬ್ಬರು ಕೂಡ ಕಷ್ಟಪಟ್ಟಿದ್ದಾರೆ. ಆದರೂ ಕೂಡ ಅಶ್ವಿನ್ ಅವ್ರಿಗೆ ತುಂಬ ನೆಗೆಟಿವ್ ಆದರೂ ಕೂಡ ಅವ್ರ ಕಾಂಟ್ರಿಬ್ಯೂಷನ್ ತುಂಬ ಚೆನ್ನಾಗಿದೆ, ಮೇನ್ ಪಿಲ್ಲರ್ ಆಗಿದ್ದಾರೆ. ಇವರಿಬ್ಬರು ಇಲ್ಲ ಅಂದರೆ ಎಷ್ಟೋ ವಿಷಯಗಳ ಬಗ್ಗೆ ಮಾತಾಡೋದಕ್ಕೆ ನಮ್ಗೆ ವಿಷಯಗಳೇ ಇರ್ತಿತ್ತಿಲ್ಲ ಅಂತ ಅನ್ಸುತ್ತೆ. ಸೀಸನ್ ಕೂಡ ಅಷ್ಟೊಂದು ಕನೆಕ್ಟ್ ಕೂಡ ಆಗ್ತಿರಲಿಲ್ಲ ಅನ್ಸುತ್ತೆ. ಬಟ್ ಏನಪ್ಪ ಅಂದರೆ ಎಲ್ಲ ಕೂಡ ನೆಗೆಟಿವ್ ಇರೋದನ್ನು ಕೂಡ ಪಾಸಿಟಿವ್ ತೊಗೊಳಕ್ಕಾಗುತ್ತಾ, ಅಥವಾ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗಿರೋದನ್ನು ನಾವು ಕಾಂಟ್ರಿಬ್ಯೂಷನ್ ಅಂತ ಅನ್ನೋಕ್ಕಾಗುತ್ತಾ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ಅದು ಜನಗಳು ಯಾವ ಥರ ತಗೋತಾರೆ ಅನ್ನೋ ಡಿಪೆಂಡ್ ಆಗುತ್ತೆ. ಮತ್ತು ಗಿಲ್ಲಿ ಅವ್ರ ವಿಷಯನೂ ಅಷ್ಟೇ, ಇಲ್ಲಿ ಗಂಟ ಈ ಥರ ಚೆನ್ನಾಗಿ ಆಟ ಆಡ್ಕೊಬಂದ್ಬಿಟ್ಟು ಇವಾಗ ಯಾಕೆ ಹಿಂಗೆ ಮಾಡ್ಕೋತಾರೆ ಕೂಡ ಪ್ರಶ್ನೆ ಬಂದೇ ಬರುತ್ತೆ. ಸೊ ಅದಕ್ಕೆ ಇವತ್ತು ಎಲ್ಲದಕ್ಕೂ ಕೂಡ ಸುದೀಪಣ್ಣ ಮಾತಾಡಿದಾಗ ಉತ್ತರಗಳು ಸಿಗುತ್ತೆ, ವೆಯ್ಟ್ ಮಾಡೋಣ.
ಹೇಳ್ತಿದ್ಯಾ ನೀನು?
ಆಟದಲ್ಲಿ
ಆ್ಯಂಡ್ ಇಲ್ಲಿ ನಿನಾಗೆ ನಿನಾಗೆ ಅಂತ ಹೇಳ್ತಿರೋದು ಏಕವಚನ ಅಂತ ನೀವೆಲ್ಲರೂ ಕೂಡ ಹೇಳ್ಬೋದು. ಹೌದು, ತಪ್ಪು ಅಂತ ಕೂಡ ಅನ್ಕೋಬೋದು. ಆ್ಯಕ್ಚುಲಿ ಏಕವಚನ ಏನು ಪ್ರಾಬ್ಲಮ್ ಅಲ್ಲ ಗುರು, ನೀನು ಅಂದ್ಬಿಟ್ರೆ ಏನು ದೊಡ್ಡದಾಗಿ ಏನಾಗ್ಬಿಡುತ್ತೆ ಅಂತ ಕೂಡ ಅನ್ಸುತ್ತೆ. ಬಟ್ ಅಶ್ವಿನ್ ಅವ್ರ ಕಾನ್ವರ್ಸೇಷನ್ ಎಲ್ಲೂ ಕೂಡ ನೀವು ಅನ್ನೋ ವರ್ಡ್ಗಳೇ ಯೂಸ್ ಮಾಡಿಲ್ಲ. ನೀವೇ ನೀವು ಅಂತೆಲ್ಲ ಯೂಸ್ ಮಾಡಲ್ಲ, ಒಬ್ರಿಗೆ ರೆಸ್ಪೆಕ್ಟ್ ಕೊಡಲ್ಲ ಅಂದರೆ ನೀವು ಹೆಂಗೆ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ತೀರಾ? ಚಾನ್ಸೇ ಇಲ್ಲ. ಅಷ್ಟೇ ಒಂದು, ನೀವು ಇವಾಗ ಅಶ್ವಿನ್ ಅವರು ಗಿಲ್ಲಿ ತಪ್ಪು ಅಂತ ಹೇಳಬೇಕು ಅಂದರೆ ಫಸ್ಟ್ ಅಶ್ವಿನ್ ಅವ್ರ ಕಾನ್ವರ್ಸೇಷನ್ ನೋಡಬೇಕಾಗುತ್ತೆ. ಅಶ್ವಿನ್ ಗೌಡರು ನೀವು ಗಿಲ್ಲಿ ನೀವು ಇದು ಮಾಡಬೇಡಿ ಅದು ಮಾಡಬೇಡಿ ನಾವು ಆಮೇಲೆ ಮಾಡ್ತೀನಿ ಅಂತ ಏನಾರು ಹೇಳಿದಾರಾ? ಇಲ್ಲ, ನಾನು ಮಾಡಲ್ಲ ಹೋಗೋ ಇರೋ ಹಾಗೆ ಹೀಗೆ ಈ ಥರ. ಸೊ ನೀವು ಒಬ್ಬರಿಂದ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡಬೇಕಾ, ನೀವು ಫಸ್ಟ್ ರೆಸ್ಪೆಕ್ಟ್ ಕೊಡಬೇಕಾಗತ್ತೆ, ಅದೇ ಸತ್ಯ ಅಲ್ವಾ? ಅದು ಕೂಡ ಇಲ್ಲ ಆಗಿಲ್ಲ. ಆ್ಯಂಡ್ ಸುದೀಪಣ್ಣ ಮಾತು ಮುಂದೆ ಒಂದು ನಿಮಿಷ.
ಆಟದಲ್ಲಿ ಗೆದ್ದರೂ ಕೂಡ ಗೆಲುವನ್ನ ಸಂಭ್ರಮಿಸಕ್ಕೂ ಆಗದೆ ಒಬ್ಬರು ನೊಂದಿದ್ದಾರೆ.
ಕ್ಯಾಪ್ಟನ್
ಹೌದು, ಇಲ್ಲಿ ನಿನ್ನೆ ಆಗಿದ್ದಂಥ ವಿಷಯ ಇದು. ಏನು ಅನ್ಸುತ್ತೆ ಗೈಸ್, ಪಾಪ ಅಂತ ಅನ್ಸುತ್ತೆ ಆ್ಯಕ್ಚುಲಿ ಧನುಷ್ ಅವ್ರನ್ನ ನೋಡಿದ್ರೆ. ಇಂಟೆನ್ಷನಲಿ ಮಾಡಿಲ್ಲ ಸತ್ಯ ಅದು, ಆದರೆ ಗೊತ್ತಿದ್ದು ಮಾಡಲಿ ಗೊತ್ತಿಲ್ಲದೆ ಮಾಡಲಿ, ಒಟ್ಟಿನಲ್ಲಿ ಮಿಸ್ಟೇಕ್ ಮಿಸ್ಟೇಕೆ, ತಪ್ಪು ತಪ್ಪೆ, ಓಕೆನಾ. ಬಟ್ ಆದರೆ ಇಲ್ಲಿ ಬಿಗ್ ಬಾಸ್ ಅವ್ರು ಮಾಡುವಂಥ ಕೆಲವು ಕೆಲಸಗಳು ಕೂಡ ತುಂಬ ಕ್ವಶನ್ ಬರೋ ರೀತಿಯೇ ಇದೆ. ಅದೊಂದು ಕಡೆ ಇಡೋಣ. ಆಮೇಲೆ ಏನು ಗೊತ್ತಾ, ರೀಮ್ಯಾಚ್ ಕೂಡ ಆಡಿಸ್ಬೋದಲ್ಲೋ, ಬೇರೆ ಆಪ್ಷನ್ಗಳು ಕೂಡ ಇದೆ ಅಲ್ವಾ, ಅದನ್ನು ಕೂಡ ಯೋಚನೆ ಮಾಡ್ಬೋದಲ್ಲ ಅಂತ ಕೂಡ ಬರುತ್ತೆ. ಇಲ್ಲಿ ಏನಾಗುತ್ತೆ ಗೊತ್ತಾ, ಎಲ್ಲದಕ್ಕೂ ಒಂದು ನರೇಟಿವ್ ಸೆಟ್ ಆಗುತ್ತೆ. ಬಟ್ ನಾನು ನರೇಟಿವ್ಗಳನ್ನ ತರೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಒಂದೊಂದು ಸಲ ಏನನ್ಸುತ್ತೆ ಗೊತ್ತಾ, ಇಲ್ಲಿ ಎಲ್ಲರಿಗೂ ಒಂದೊಂದಲ್ಲ ಒಂದು ರೀತಿ, ಎಲ್ಲರೂ ಕೂಡ ಒಂದು ರೀತಿ ಫೇವರ್ ಆದಂಗೆ ಅನಿಸುತ್ತೆ. ಬಟ್ ಎಲ್ಲರೂ ಕೂಡ ಸತ್ಯ ಅಂತ ಹೇಳೋಕ್ಕಾಗಲ್ಲ, ಓಕೆನಾ. ಸೊ ಈ ರೀತಿ ನೋಡಿದಾಗ ಇವ್ರಿಗೆ ಮಾತ್ರ ಫೇವರ್ ಮಾಡ್ತಾರೆ, ಇವ್ರಿಗೆ ಮಾಡ್ತಾಯಿಲ್ಲ, ಹಾಗೆ ಹೀಗೆ ಅದು ಇದು ಬೇಡ ಅಂತ ಅನ್ಕೋತೀನಿ. ಬಟ್ ಏನಪ್ಪ ಅಂದರೆ ಟಾಸ್ಕ್ ತುಂಬ ಚೆನ್ನಾಗಿ ಆಡಿದ್ರು ಧನುಷ್ ಅವರು, ಎಫರ್ಟ್ ಇತ್ತು ಆ್ಯಂಡ್ ತುಂಬ ಮುಂದೆ ಇದ್ದರು ಅಶ್ವಿನಿ ಅವ್ರಕ್ಕಿಂತ ಮುಂದೆ, ಅಂದರೆ ತುಂಬ ಇದ್ರಾಗಿ ಚೆನ್ನಾಗಿ ಆಡಿದರು. ಸೊ ಇವ್ರು ಮೋರ್ ಡಿಸರ್ವ್ ಇದ್ದರು. ಅಲ್ಲಿ ಒಂದು ಮಿಸ್ಟೇಕ್ ಆಗಿರ್ಬೋದು, ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಅದು ಕ್ಲಿಯರಾಗಿ ತೋರಿಸ್ತಾರೆ. ಅದು ಎಷ್ಟು ಮಟ್ಟಿಗೆ ದೊಡ್ಡದು ಎಷ್ಟು ಮಟ್ಟಿಗೆ ಚಿಕ್ಕದು ಅದು ಬೇರೆ ವಿಷಯ, ಚಿಕ್ಕದು ದೊಡ್ಡದು ಒಟ್ಟಿನಲ್ಲಿ ಮ್ಯಾಟ್ರ್ ಆಗೋದೇನಪ್ಪ ಅಂದರೆ ತಪ್ಪು ತಪ್ಪೆ, ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಇಲ್ಲಿ ಉಸ್ತುವಾರಿಗಳು ಅಷ್ಟು ದೂರ ನಿಂತ್ಕೊಂಡಿದ್ದಂಥದ್ದು ಯಾಕೆ, ಇದೆಲ್ಲ ಪ್ರಶ್ನೆಗಳು ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಂತೂ, ಅದಕ್ಕೆಲ್ಲ ಉತ್ತರ ಸಿಗಲ್ಲ ಬಿಡಿ ಒಂದು ಕಡೆ ಅದನ್ನು. ಬಟ್ ಏನಪ್ಪ ಅಂದರೆ ಇಲ್ಲಿ ಮೇನ್ ನಂಗೆ ಅನ್ಸಿದ್ದೇನೆಂದರೆ ಪಾಪ ಅಂತ ಅನಿಸು ಧನುಷ್ ಅವ್ರನ್ನ. ಆ್ಯಂಡ್ ಅವರು ಗಿಲ್ಟ್ ಫೀಲ್ ಕಾಣಿಸ್ತಿದೆ ಅವ್ರ ಮುಖದಲ್ಲಿ, ತುಂಬ ಡಲ್ ಆದರೂ ಕೂಡ ಅದು ನೋಡೋಕೆ ಸ್ವಲ್ಪ ಬೇಜಾರಾಯಿತು. ಬಟ್ ಏನಪ್ಪ ಅಂದರೆ ವ್ಯಕ್ತಿ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಈ ಸೀಸನ್ ಟಾಸ್ಕ್ ಮಾಸ್ಟರ್ ಅಂತ ಕೂಡ ಹೇಳ್ಬೋದು. ತುಂಬ ಒಳ್ಳೆ ರೀತಿ ಆಟ ಆಡಿದ್ದಾರೆ. ಅವರ ಗೊತ್ತೋ ಗೊತ್ತಿರೋದು ಆಗಿದೆ, ತಪ್ಪಾಗಿದೆ. ಬಟ್ ಇದಕ್ಕೆ ಬೇರೆ ಥರನೇ ಏನೋ ಮಾಡ್ಬೋದಾಗಿತ್ತು ಬಿಗ್ ಬಾಸ್ ಅಂತ ಅನ್ನಿಸ್ತು ನನಗೆ. ನಿಮಗೆ ಅನಿಸುತ್ತೆ ಗೈಸ್ ಹೇಳಿ.
ಗೆದ್ದು ಹೋದ್ರು ಕೂಡ ನಿಮ್ಮ ಆತ್ಮಸಾಕ್ಷಿಗೆ ನೀವೇನ್ ಉತ್ತರ ಕೊಡ್ತೀರಾ?
ಸೊ ನಿಮ್ಮ ಆತ್ಮಸಾಕ್ಷಿಗೆ ಏನು ಉತ್ತರ ಕೊಡ್ತೀರಾ ಅನ್ನೋ ಪ್ರಶ್ನೆ ಕೂಡ ಬಂದಿದೆ. ನಿನ್ನೆ ನಾನು ನೋಡಿದ ಎಪಿಸೋಡ್ನ ತುಂಬ ಜನ ಮಾತಾಡಿ ಅಂತ ಕೂಡ ಹೇಳ್ತೀರಿ, ಬಟ್ ನಾನು ತುಂಬ ಸಿಂಪಲಾಗಿ ಹೇಳ್ತೀನಿ, ಓಕೆನಾ. ಅಶ್ವಿನಿ ಅವ್ರಿಗೆ ಹೇಳುವಂಥದ್ರಲ್ಲಿ ಅರ್ಥ ಇದೆ, ಬಟ್ ಆದರೆ ಯಾಕೆ ಅದು ಮಾತು ಮೊದಲೇ ಬರಲಿಲ್ಲ, ಬಿಗ್ ಬಾಸ್ಗೋಸ್ಕರ ಯಾಕೆ ಬಿಡ್ರಿ, ಅದಂದರೆ ನಿಮ್ಮ ಕ್ಯಾಪ್ಟನ್ ಮಾಡ್ಬಿಡ್ತಾರೆ ಅನ್ನೋ ತಲೆಯಲ್ಲಿತ್ತಾ? ಓಕೆ, ಇದನ್ನು ಸೈಡಿಗೆ ಇಟ್ಟರೆ ಮನೆಯವರೆಲ್ಲ ನಿಮ್ಗೆ ಹಾಕ್ಬೋದು ಅಂತ ಅಂದ್ಕೊಂಡಿದ್ದೀರಾ, ಅದು ಆಗಲಿಲ್ವಾ? ಅದಾದಮೇಲೆ ಎಮೋಷ್ನಲಿ ಒಂದು ಸ್ವಲ್ಪ ಕುಗ್ಗಿಸುವಂಥ ಕೆಲಸ ಯಾಕೆ ಮಾಡಿದ್ರಿ? ನೀವೇ ಹೇಳ್ತೀರಾ ನಿಮ್ಮ ಮನೆಯವರು, ನಿಮ್ಮ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಇದು ಅಂತ ಅಲ್ವಾ? ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಒಬ್ಬ ಕ್ಯಾಪ್ಟನ್ ಆದರೆ ಯಾಕೆ ನಿಮ್ಮ ಕೈ ಸಹಿಸ್ಕೊಳಕ್ಕಾಗ್ತಿಲ್ಲ? ಅದನ್ನು ಫೇರ್ ಅನ್ಫೇರ್ ಅಂತ ಹೇಳ್ತೀರಾ, ಆಗ ನೀವೇನು ಮಾಡೇ ಇಲ್ವಾ? ಆ ರೀತಿ ನೋಡಿದ್ರೆ ನಿಮ್ಮ ಟಾಸ್ಕಲ್ಲಿ ನೀವು ಇಲ್ಲಿ ಗಂಟ ಬರೋಂಗಿಲ್ಲ, ನೀವು ಧನುಷ್ ಇಬ್ಬರೂ ಬರೋಂಗಿಲ್ಲ. ಲೆಕ್ಕ ನೋಡಿದ್ರೆ ಗಿಲ್ಲಿ ಮತ್ತು ರಾಶಿಕಾ ಅವ್ರು ಇರಬೇಕಾಯ್ತು. 10 ಸೆಕೆಂಡ್ ಪಾಸ್ ಮಾಡಿದ್ದು ಎಷ್ಟು ಮಟ್ಟಿಗೆ ಸರಿಯಾಗಿರ? ಅಲ್ಲೂ ಕೂಡ ಅನ್ಫೇರ್ ಆಯ್ತಲ್ವಾ? ಅಲ್ಲಿ ಅನ್ಫೇರ್ ಆಯಿತು ಅಂದರೆ ಅಲ್ಲಿ ಅವ್ರು ಗೆದ್ದಿದ್ರೆ ನೀವು ಇಲ್ಲಿ ಬರೋಂಗಿರಲಿಲ್ಲ. ಹಂಗಾರೆ ನೀವು ನಿಮ್ಮ ಮನಸ್ಸಾಕ್ಷಿ ಅದೆಲ್ಲ ಹೇಗೆ ಒಪ್ತಾ ಇದೆ? ರೈಟ್ ಪಾಯಿಂಟಾ ರಾಂಗ್ ಪಾಯಿಂಟಾ ನೀವು ಹೇಳಿ. ಸೊ ನಾನು ಹೇಳೋದಿಷ್ಟೇ, ತಪ್ಪುಗಳಾಗತ್ತೆ, ಆದರೆ ಹಾಗಂತ ಹೋಗ್ಬಿಟ್ಟು ಆ ವ್ಯಕ್ತಿ ಮಿಸ್ಟೇಕ್ ಗೊತ್ತಿದ್ದಂಗೆ ಮಾಡಿರ್ಬೋದು. ಇವಾಗ ಹೋಗ್ಬಿಟ್ಟು ಈ ಥರ ಎಮೋಷ್ನಲಿ ಡೌನ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಯಾಕಂದರೆ ನಾನು ನಿನ್ನೆ ಧನುಷ್ ಅವ್ರ ಮುಖ ನೋಡ್ತಾ ಇದ್ದಾಗ ಅನ್ಸಿದಿಷ್ಟೇ, ತುಂಬ ಜನ ವ್ಯಕ್ತಿ ಸೇಫ್ ಗೇಮ್ ಹಾಗೆ ಅಂತ ಹೇಳ್ತಾರೆ, ಬಟ್ ಆ ವ್ಯಕ್ತಿ ಒಳ್ಳೆತನದ ಆಟ ಆಡ್ತಿದ್ದಾರೆ. ಜೊತೆಗೆ ಮೇನಾಗಿ ಅವ್ರ ಕ್ಯಾರೆಕ್ಟರ್ ಇರೋದೇ ಹಾಗೆ ಅಂತ ಅನ್ಸುತ್ತೆ. ಯಾಕಂದರೆ ಇವತ್ತು ಒಂದೆರಡು ದಿನಕ್ಕಲ್ಲ, ಸಿಚುವೇಶನ್ ತಕ್ಕಂತೂ ಕೂಡ ಚೇಂಜ್ ಆಗಿಲ್ಲ. ಅವತ್ತು ಹೇಗಿರೋ ಇವತ್ತುವರೆಗೂ ಆಗಿದ್ದಾರೆ. ನಾವು ಅವ್ರ ಕ್ಯಾರೆಕ್ಟರ್ನ ಅರ್ಥ ಮಾಡ್ಕೊಳ್ಳೋದು ಕೂಡ ತುಂಬ ಜನ ತಪ್ಪು ಮಾಡ್ತಾರೆ ಅಂತ ಅನ್ಸುತ್ತೆ. ಯೋಚನೆ ಮಾಡಿರಿ ಒಂದ್ಸಲ. ನಿನ್ನೆ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಅಷ್ಟೆಲ್ಲ ಕೇರೆ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ಕೇರ್ ಮಾಡ್ತಾರೆ, ಯೋಚನೆ ಮಾಡ್ತಾರೆ ಅಂದರೆ ಅಲ್ಲಿ ಅರ್ಥ ಆ ವ್ಯಕ್ತಿ ಇರೋದೇ ಹಾಗೆ. ಸೊ ಅದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ನನಗನ್ಸಿದ್ದೀನಿ ಗೊತ್ತಾ, ಎಮೋಷ್ನಲಿ ಅಷ್ಟೊಂದು ಡೌನ್ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಜೊತೆಗೆ ಅಷ್ಟೆಲ್ಲ ಇರೋರು ಇವರೇ ಮಾತಾಡ್ತಾರೆ ನಮ್ಮ ಫ್ಯಾಮಿಲಿ ಅಂತ, ನಮ್ಮ ಫ್ಯಾಮಿಲಿಯವ್ರಿಗೆ ಬಿಟ್ಕೊಟ್ರೆ ಏನಾಗ್ಬಿಡುತ್ತೆ? ಆ ರೀತಿ ನೋಡಿದ್ರೆ ಮನಸಾಕ್ಷಿ ಆದದ್ದೆಲ್ಲ ಪ್ರಶ್ನೆಗಳು ಬರುತ್ತೆ ಅನ್ನೋದಾದರೆ ನೀವು ಹೇಗೆ ಮೊದಲು ಫೋಲ್ ಕೊಟ್ಟಿದ್ದನ್ನ ನೀವು ಯಾಕೆ ಸ್ಟಾಪ್ ಮಾಡಿಸ್ತಿಲ್ಲ? ಆ ಗೇಮ್ನ ನೀವು ಸ್ಟಾಪ್ ಮಾಡ್ಬೋಯ್ತಲ್ಲ, ನೀವು ಕೂಡ ಫೇರಾಗಿ ನಡ್ಕೋಬೋಯ್ತಲ್ಲ. ಆವಾಗ ಫೇರ್ ನೋಡ್ಕೊಂಡಿರೋ ಬೇರೆಯವ್ರು ಗೆಲ್ಬೋದಾಗಿತ್ತಲ್ಲ. ಫೇರ್ ಬೇರೆಯವ್ರು ಗೆದ್ದಿದ್ರೆ ನಿಮಗೆ ಇಲ್ಲಿ ಸಿಚುವೇಶನ್ ಬರ್ತಿಲ್ಲ, ನೀವು ಗೆಲ್ಲುವಂಥ ಚಾನ್ಸ್ಗಳು ಬರ್ತಿದ್ದಿಲ್ಲ, ಅದು ಇಷ್ಟೆಲ್ಲ ಡ್ರಾಮಾಗಳೇ ಆಗ್ತಿರಲಿಲ್ಲ. ಸೊ ಆ ರೀತಿ ನೋಡಿದಾಗ ನೀವು ಹಂಗಾರೆ ಇದನ್ನೆಲ್ಲ ಕನ್ಸಿಡರ್ ಮಾಡಿಬಿಟ್ಟು ಗಿಲ್ಲಿನೋ ಇಲ್ಲ ರಾಶಿಕಾ ಶೆಟ್ಟಿ ಅವ್ರನ್ನ ಕ್ಯಾಪ್ಟನ್ ಮಾಡಿರಿ, ನಿಮ್ಗಿಂತ ಅವ್ರು ಡಿಸರ್ವ್ ಇದ್ದಾರೆ, ಯಾಕಂದ್ರೆ ಅವ್ರಿಗೆ ಮೋಸ ಆಯ್ತಲ್ಲ ಅಲ್ಲಿ. ಸೊ ಇದೆಲ್ಲ ಬಂದೇ ಬರುತ್ತೆ. ಬಟ್ ಆದರೆ ಅಲ್ಲೆಲ್ಲೂ ಕೂಡ ಈ ಒಳ್ಳೆತನ ಕಾಣಿಸೋದಿಲ್ಲ. ಅದಕ್ಕೆ ಅಂತ ಅನ್ಸುತ್ತೆ ಜನ ಇವಾಗ 2.0 ಏನಿದೆ ಅದು ಕಂಪ್ಲೀಟ್ಲಿ ಫೇಕ್, ಅವ್ರು ನಾಟಕ ಮಾಡ್ತಾರೆ ಅಂತ ಅನ್ಸುತ್ತೆ ಅಂತ ಹೇಳುವಂಥದ್ದು. ನಾನು ಅದನ್ನು ತಗೊಳ್ಳೋ ರೀತಿ ಬೇರೆ, ಅಂದರೆ ಒಳ್ಳೆತನದಿಂದ ಆಟ ಆಡೋದೇ, ಒಳ್ಳೆತನದಿಂದ ಆಟ ಆಡಬೇಕು ಅಂತ ಅಂದ್ಕೊಳ್ಳೋದೇ ಒಳ್ಳೆತನ ಅಲ್ವಾ ಅಂತ ನಾನು ಅದ್ರ ಬಗ್ಗೆ ನೆಗೆಟಿವ್ ಮಾತಾಡಲ್ಲ. ಅಶ್ವಿನಿ ಅವ್ರದ್ದು ಇರುವಂಥ ರೀತಿಯು ನಂಗೆ ಇಷ್ಟ ಆಗುತ್ತೆ ಅದು. ಬಟ್ ಏನಪ್ಪ ಅಂದರೆ ಇಲ್ಲಿ ಈ ಕೆಲಸ ಏನು ಮಾಡ್ತಿದ್ದಾರೆ ಅದು ರಾಂಗ್ ಅಂತ ಅನ್ಸುತ್ತೆ. ಯಾಕಂದರೆ ನೀವು ಒಬ್ಬರನ್ನ ಎಮೋಷ್ನಲಿ ಡೌನ್ ಮಾಡೋದಿದೆಯಲ್ಲ ಅದು ಈ ಸಿಚುವೇಷನಲ್ಲಿ ಅದು ತುಂಬ ಕಷ್ಟ, ತಪ್ಪು ಅಂತ ಅನ್ಸುತ್ತೆ ನನಗೆ. ಯಾಕಂದರೆ ಹತ್ರ ಬರ್ತಿದೆ ಫಿನಾಲೆ, ಗೇಮ್ ಕಡೆ ಫೋಕಸ್ ಮಾಡಬೇಕಾಗುತ್ತೆ. ಆ ಗಿಲ್ಟ್ ಫೀಲ್ನ ಜಾಸ್ತಿ ತರಿಸುವಂಥದ್ದು ಏನಿದೆ ಅದು ತಪ್ಪು. ಆ ರೀತಿ ನೀವು ನಿಜವಾಗ್ಲೂ ಅದ್ರ ಬಗ್ಗೆ ಮನಸಾಕ್ಷಿ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಮಾತಾಡ್ತೀರಾ ಅಂದರೆ ನೀವೆಲ್ಲಿ ತಪ್ಪು ಮಾಡಿದ್ದೀರಾ, ಯಾರಿಗೆ ಮೋಸ ಆಯಿತು ಅದನ್ನೆಲ್ಲ ನೋಡ್ಕೊಂಡು ಬಂದರೆ ಕ್ಲಾರಿಟಿ ಸಿಗುತ್ತೆ ಅನ್ಕೋತೀನಿ. ಅದೆಲ್ಲ ಮಾಡಲ್ಲ, ಯಾಕಂದರೆ ಯಾವಾಗ ಬೇಕೋ ಅವಾಗ ಮಾತ್ರ ಒಳ್ಳೆತನ, ತುಂಬ ಒಳ್ಳೆತನ ಆಚೆ ಬರುತ್ತೆ ಅಂತ ಅನ್ಸುತ್ತೆ. ಸೊ ಇದು ನನ್ನ ಪ್ರಕಾರ ತಪ್ಪು. ಅದು ಕೂಡ ಧನುಷ್ ಅವರು ತುಂಬ ಫೀಲ್ ಮಾಡಿದ್ದು ನೋಡಿದಾಗ ಸ್ವಲ್ಪ ಬೇಜಾರಾಯಿತು, ಅಶ್ವಿನ್ ಅವ್ರದ್ದು ಮಾಡಬಾರ್ದಾಯಿತು ಅಂತ ಅನಿಸ್ತು. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ನಿಮಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.